ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕ್ಕೆ ತುಂಬ ಉಪಯೋಗಕಾರಿಯಾದಂತಹ ಮತ್ತು ಬಾಯಲ್ಲಿಟ್ಟರೆ ಸಾಕು ಈ ಮುದ್ದೆ ಕರಗಿ ಹೋಗುತ್ತೆ. ಅಷ್ಟೊಂದು ಸ್ಮೂತಾಗಿ ಸರಿಯಾದ ಪ್ರಮಾಣದಲ್ಲಿ ನೀರು ಮತ್ತು ರಾಗಿ ಹಿಟ್ಟನ್ನು ಬಳಸಿ ಹೇಗೆ ಮಾಡೋದು ಈ ಮುದ್ದೆಯನ್ನು ಅಂತ ನೋಡೋಣ ಬನ್ನಿ. ಇದು ಚಿಕನ್ ಸಾರಿಗಾಗಲಿ ಅಥವಾ ಮಟನ್ ಸಾರಿಗಾಗಲಿ ಅಥವಾ ಬೇಳೆ ಕಾಳುಗಳ ಸಾರಿಗಳ ಸಾರಿಗಾಗಲಿ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತಿಗಂತೂ ಕೆ ಹೇಳೋದೇ ಬೇಡ ಬಿಡಿ, ಅಷ್ಟೊಂದು ಉಪಯೋಗವಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ನಾನೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ತಗೊಳ್ಳುವಾಗ ನಾವು ತುಂಬ ತಗೋಬಾರ್ದು, ಆ ಗ್ಲಾಸಿನ ಕಂಠಕ್ಕೆ ಸರಿಯಾಗಿ ತಗೊಂಡ್ರೆ ಸಾಕಾಗುತ್ತೆ. ಎರಡು ಗ್ಲಾಸ್ ತಗೊಂಡಿದ್ದೀನಿ ಇಲ್ಲಿ ನೀರನ್ನು ನಾನು. ಇವಾಗ ಈ ನೀರಿಗೆ ಸ್ವಲ್ಪನೇ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರ್ಕೊಂಡು ಸೇರಿಸಿದ್ರೆ ಸಾಕು. ಕೆಲವರು ಉಪ್ಪು ಹಾಕಲ್ಲ, ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಸೊ ಇದನ್ನು ಇವಾಗ ಚೆನ್ನಾಗಿ ಬಾಯ್ಲ್ ಆಗಬೇಕಿದು. ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಈ ಥರ ಒಂದೇನಾದ್ರು ಪ್ಲೇಟ್ ಮುಚ್ಚಿ ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ, ಇವಾಗ ಬಾಯ್ಲ್ ಆಗೋಕ್ಕೆ ಶುರು ಆಗಿದೆ ಅದು. ಸೊ ಇನ್ನೂ ಒಂದು ಸ್ವಲ್ಪ ಬಾಯ್ಲ್ ಆಗಬೇಕು ಇದು. ಈಗ ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇವಾಗ ನಾನು ಒಂದು ಗ್ಲಾಸ್, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟು ತಗೊಳ್ಳುವಾಗ ನಾವು ಆ ಗ್ಲಾಸಿನ ಮೇಲ್ಭಾಗದಲ್ಲಿ ಕೂಡ ಹಿಟ್ಟು ಬರಬೇಕು, ಅಂದರೆ ಗೋಪುರ ಥರ ಬರಬೇಕು. ಕಂಠಕ್ಕೆ ಸರಿಯಾಗಿ ತೊಗೊಂಡ್ರೆ ಮುದ್ದೆ ತೆಳ್ಳಗಾಗ್ಬಿಡುತ್ತೆ. ಸೊ ಗ್ಲಾಸಿನ ತುಂಬ ಹಿಟ್ಟು ತೊಗೋಬೇಕು. ಮತ್ತು ಹಿಟ್ಟು ತೊಗೊಂಡು ಹಿಟ್ಟು ಹಾಕಿದ ನಂತರ ನೋಡಿ ಈ ಥರ ನೀರು ಮೇಲ್ಗಡೆ ಬರಬೇಕು. ಸಿಮ್ ಒಂದು ಸಿ ಹೈ ಫ್ಲೇಮ್ನಲ್ಲಿಟ್ಟು ಈ ಥರ ಮೇಲ್ಗಡೆ ಬರೋ ಥರ ಮಾಡಬೇಕು. ಮತ್ತೆ ಸಿಮ್ ಮಾಡಬೇಕು, ಕೆಳಗಡೆ ಹೋಗುತ್ತೆ. ಮತ್ತು ಫ್ಲೇಮನ್ನು ಜಾಸ್ತಿ ಮಾಡಿದರೆ ಮತ್ತೆ ಅದು ಈ ಥರ ಬರುತ್ತೆ ನೋಡಿ. ಈ ಥರ ಮೂರು ಸತಿ ಬರಬೇಕು ಅದು ನೀರು. ನೀರು ಬಂದು ಮತ್ತೆ ಸಿಮ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಹಿಟ್ಟು ಅದು ಒಳಗಡೆ ಚೆನ್ನಾಗಿ ಬೆಂದುಕೊಳ್ಳುತ್ತೆ. ಈ ಹದದಲ್ಲಿ ನಾವು ಈ ಹಂತದಲ್ಲಿ ನಾವೇನು ಮಾಡಬೇಕು ಅಂದರೆ ಇದನ್ನು ಮಿಕ್ಸಪ್ ಮಾಡ್ಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸಪ್ ಮಾಡಬೇಕು. ಈ ಥರ ಅಗಲವಾದ ಒಂದು ಸೌಟ್ ತೊಗೊಳ್ಳೋದ್ರಿಂದ ನಮಗೆ ಆ ಸಣ್ಣ ಸಣ್ಣ ಗಂಟುಗಳ ಎಲ್ಲ ಒಡ್ಕೊಳ್ಳೋಕ್ಕೆ ಕೂಡ ಈಸಿ ಆಗುತ್ತೆ. ಸೊ ಈ ಥರ ನಾವು ಒಂದು ಇಕ್ಕಳದ ಸಹಾಯದಿಂದ ಅದನ್ನ ಪಾತ್ರೆನ ಚೆನ್ನಾಗಿ ಹಿಡ್ಕೊಂಡು ಗ್ಯಾಸನ್ನು ಫ್ಲೇಮನ್ನು ಗ್ಯಾಸ್ ಫ್ಲೇಮನ್ನು ಸಿಮ್ನಲ್ಲೇ ಹಿಡ್ಕೊಂಡು ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕಾಗುತ್ತೆ. ಒಂದು ಕೂಡ ಗಂಟುಗಳು ಇರಬಾರ್ದು, ಆ ಥರ ನಾವು ಇದನ್ನು ಮಿಕ್ಸಪ್ ಮಾಡಬೇಕು. ನಾವು ಆ ಗ್ಲಾಸಿಗೆ ಗ್ಲಾಸ್ ನೀರು ತೊಗೊಳ್ತೀವಲ್ವ, ನೀರು ಕಂಟಕ್ಕೆ ಗ್ಲಾಸಿನ ಕಂಟಕ್ಕೆ ಸರಿಯಾಗಿ ತೊಗೋತೀವಿ. ಅದೇ ಕಂಟಕ್ಕೆ ಸರಿಯಾಗಿ ಹಿಟ್ಟು ತೊಗೊಂಡ್ಬಿಟ್ರೆ ನಮಗೆ ಹಿಟ್ಟು ತೆಳ್ಳಗಾಗ್ಬಿಡುತ್ತೆ, ಮುದ್ದೆ ಕಟ್ಟೋದಕ್ಕೆ ಬರೋದಿಲ್ಲ. ಅದರಿಂದ ನೀರು ಅಷ್ಟೇ ಇರಲಿ, ಬಟ್ ಹಿಟ್ಟು ತಗೊಳ್ಳುವಾಗ ಸ್ವಲ್ಪ ಜಾಸ್ತಿ ತೊಗೋಬೇಕು. I think ಒಂದು ಸ್ಪೂನ್ ಜಾಸ್ತಿ ಆಗ್ಬೋದೇನೋ ಆ ಲೋ ಇದು ಗ್ಲಾಸಿನ ಕಂಟಕ್ಕಿಂತ. ಸೊ ಅಷ್ಟು ಗೋಪುರದ ಅಷ್ಟು ಬರುತ್ತೆ ಹಿಟ್ಟು, ಆ ಥರ ತಗೋಬೇಕಾಗುತ್ತೆ. ಇದನ್ನು ಇನ್ನೊಂದು ಸ್ವಲ್ಪ ಮುಚ್ಚಿ ಬೇಯಿಸೋಣ.
ಇಸ್ ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗುತ್ತೆ, ಅಲ್ಲೇ ಬೇಯುತ್ತೆ ಅದು. ಸೊ ಇವಾಗ ಇನ್ನೊಂದು ಸತಿ ನಾವು ಎಲ್ಲವನ್ನು ಮಿಕ್ಸಪ್ ಮಾಡ್ಕೊಳ್ಳೋಣ. ಈ ಥರ ಇಕ್ಕಳದ ಸಹಾಯದಿಂದ ಎಲ್ಲವನ್ನು ಮಿಕ್ಸಪ್ ಮಾಡ್ಕೊಳ್ಳೋಣ ಇನ್ನೊಂದು ಸತಿ. ಅದರಲ್ಲಿರೋ ಚಿಕ್ಕ ಪುಟ್ಟ ಗಂಟುಗಳೆಲ್ಲವೂ ಕೂಡ ಅದರಲ್ಲೇ ಒಡೆದೋಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇರಬೇಕು, ಗ್ಯಾಸ್ ಫ್ಲೇಮ್. ಸೊ ನೋಡಿ, ಎಲ್ಲ ಮಿಕ್ಸಪ್ ಆಗಿದೆ. ಇದು ನೋಡಿ ಸರಿಯಾದ ಹದದಲ್ಲಿ ಬರುತ್ತೆ. ನಾನು ಮೊದಲೇ ಹೇಳಿದ ಹಾಗೆ ನೀರು ಅಷ್ಟೇ ಇರಲಿ, ಗ್ಲಾಸಿನ ಕಂಠಕ್ಕೆ ಇರಲಿ. ಬಟ್ ಹಿಟ್ಟು ತಗೊಳ್ಳುವಾಗ I think ಒಂದು ಸ್ಪೂನ್ ಜಾಸ್ತಿ ಆಗಿರಬೇಕು, ಗೋಪುರ ಥರ ಬರಬೇಕು ಮೇಲ್ಗಡೆ, ಅಷ್ಟು ಫುಲ್ ಹಿಟ್ಟು ತಗೋಬೇಕು. ಅದೇ ಗ್ಲಾಸಿನ ತುಂಬ ಹಿಟ್ಟು ತಗೋಬೇಕು. ಆವಾಗ ನಮಗೆ ಮುದ್ದೆ ಕಟ್ಟಕ್ಕೆ ಸರಿಯಾಗಿ ಬರುತ್ತೆ. ಇಲ್ಲ ಅಂದರೆ ತೆಳ್ಳಗಾಗ್ಬಿಡುತ್ತೆ. ನಾವು ಕಂಠಕ್ಕೆ ಸರಿಯಾಗಿಯೇ ಹಿಟ್ಟು ತೊಗೊಂಡು ಹಾಕ್ಬಿಟ್ರೆ ಮುದ್ದೆ ಕಟ್ಟಕ್ಕೆ ನಮಗೆ ಬರಲ್ಲ. ಸೊ ಇದು ನೋಡಿ ಇವಾಗ ಚೆನ್ನಾಗಿ ಮಿಕ್ಸಪ್ ಆಗಿದೆ. ಇವಾಗ ಎಲ್ಲನೂ ಮಿಕ್ಸಪ್ ಆಗಿದೆ. ಒಂದು ಒಂದು ಗಂಟು ಕೂಡ ಸಿಗಲ್ಲ ನಮಗೆ, ಬೇಕು ಅಂದರೂ ಸಿಗಲ್ಲ, ಅಷ್ಟು ಚೆನ್ನಾಗಿ ಮಿಕ್ಸಪ್ ಆಗಿದೆ ಇವಾಗ. ಇವಾಗ ನೋಡಿ, ಒಂದು ತಟ್ಟೆಗೆ ನಾನು ನೀರು ಸವರ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಸ್ವಲ್ಪ ನೀರು ಸವರ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಬೇಯಿಸ್ಕೊಂಡಿರೋ ಈ ಮುದ್ದೆ ಹಿಟ್ಟನ್ನು ಹಾಕ್ಬಿಡೋಣ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ತಟ್ಟೆಗೆ. ಇವಾಗ ಇದನ್ನು ಚೆನ್ನಾಗಿ ಮುದ್ದೆ ಕಟ್ಟಿದರೆ ಆಯಿತು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಹದದಲ್ಲಿ ಮಾಡಿಕೊಂಡ್ರೆ ಮುದ್ದೆ ಕೆಡುತ್ತೆ ಅನ್ನೋ ಒಂದು ಪ್ರಮೇಯನೇ ಇರಲ್ಲ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ಮತ್ತು ತುಂಬ ಸ್ಮೂತಾಗಿ ಬರುತ್ತೆ. ಒಂದು ಗಂಟುಗಳು ಕೂಡ ಕಾಣಕ್ಕೆ ಸಿಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಇನ್ನೊಂದು ಸ್ವಲ್ಪ ಈ ಥರ ಮುದ್ದೆ ಕಟ್ತಾ ಇದ್ದೀನಿ. ನೋಡಿ, ತುಂಬಾ ತುಂಬ ಸ್ಮೂತಾಗಿ ಬರುತ್ತೆ. ತುಂಬಾ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಮತ್ತು ಇದನ್ನು ಎಲ್ಲ ಸಾರುಗಳ ಜೊತೆ ಕೂಡ ತಿನ್ಬೋದು. ತುಂಬಾ ತಂಪು ಅಂತ ಹೇಳ್ತಾರೆ ಕೂಡ ಬಾಡಿಗೆ. ಸೊ ಈ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ ಮುದ್ದೆಯನ್ನು, ಸರಿಯಾದ ಪ್ರಮಾಣದಲ್ಲಿ ಬರುತ್ತೆ. ಯಾವುದೇ ರೀತಿಯಿಂದ ಈ ಮುದ್ದೆ ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಕೆಡೋ ಒಂದು ಚಾನ್ಸಸ್ಸೇ ಇರಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಮುದ್ದೆಯನ್ನು ಮಾಡ್ಕೊಳ್ಳಿ ಈ ರೀತಿಯಲ್ಲಿ. Thank you so much for watching.